ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ PMEGP ಸಹಾಯಧನ ಸಬ್ಸಿಡಿ ಸ್ಟಾರ್ಟ್ ಮಾಡ್ತಾರಲ್ಲ ಅವ್ರಿಗೂ, ಅಂದರೆ MD ಅಂತೀವಲ್ಲ, ಅವರಿಗೆ 25 ಲಕ್ಷ ಸಹಾಯ ಭಾರತ ಸರ್ಕಾರದ ಅಡಿಯಲ್ಲಿ ಸಿಗುತ್ತದೆ. ಯಾರ್ಯಾರಿಗೆ? SC ಅವರಿಗೆ, ST ಅವರಿಗೆ, ಅಂಗವಿಕಲರಿಗೆ, ಮಹಿಳೆಯರಿಗೆ, ಗ್ರಾಮೀಣ ಪ್ರದೇಶ. ಪಡ್ಕೋಬೇಕು ಅಂದರೆ ಮೊದಲಿಗೆ ಏನು ಅವ್ರು ಓದಿರಬೇಕು, ಅವರ ವಿದ್ಯಾರ್ಹತೆ ಏನಿರಬೇಕು ಅಂದರೆ ಕನಿಷ್ಠ ಎಂಟನೇ ಕ್ಲಾಸು ಪಾಸಾಗಿರಲೇಬೇಕು ಕಡ್ಡಾಯವಾಗಿ. ಯಾರಿಗೆಲ್ಲ ಅರ್ಹತೆ ಇದೆ ಅಂತ ನೋಡೋಣ ಬನ್ನಿ. ಫಸ್ಟು ಮೊದಲಿಗೆ ವಯಸ್ಸು 18ರಿಂದ 40 ವರ್ಷದ ನಿರುದ್ಯೋಗಿಗಳು, ಏನು ಕೆಲಸ ಇಲ್ಲ ಅವರಿಗೆ, ಮತ್ತು ಅವರೇ ಸ್ವಂತ ಉದ್ಯೋಗ ಮಾಡಬೇಕು ಅನ್ನೋವರಿಗೆ ಈ ಒಂದು ಪ್ರಧಾನಮಂತ್ರಿ PMEGP ಉದ್ಯೋಗ ಸೃಷ್ಟಿ ಯೋಜನೆಯಲ್ಲಿ ಒಂದು ಸುವರ್ಣ ಅವಕಾಶ ತಂದಿದೆ ನಮ್ಮ ಭಾರತ ಸರ್ಕಾರದ ಪ್ರಧಾನಮಂತ್ರಿ ಯೋಜನೆಯಲ್ಲಿ. ಸೊ ಏನಪ್ಪ ಅಂದರೆ ಅವರ ವಯಸ್ಸು 18ರಿಂದ 40 ವರ್ಷದ ವರೆಗೆ ಇರಬೇಕು, ಅವರು ನಿರುದ್ಯೋಗಿಯಾಗಿರಬೇಕು. ವಿಶೇಷ ಅನುಕೂಲ ಯಾರ್ಯಾರಿಗೆ ಅಂದರೆ SC ಅವರಿಗೆ, ST ಅವರಿಗೆ, OBC ಅವರಿಗೆ ಮತ್ತು ಮಹಿಳೆಯರಿಗೆ, ಅಂಗವಿಕಲರಿಗೆ, ಹ್ಯಾಂಡಿಕ್ಯಾಪ್ಸ್ ಮತ್ತು ಗ್ರಾಮೀಣದವರಿಗೆ, ಪ್ರದೇಶದಲ್ಲಿ ವಾಸ ಮಾಡುವ ಎಷ್ಟೋ ಹಳ್ಳಿಯ ಜನರಿಗೆ ಈ ಒಂದು ಅವಕಾಶನ ಉದ್ಯೋಗ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆಯಲ್ಲಿ ಬಂದಿದೆ. ಯಾವ್ಯಾವ ಉದ್ಯೋಗ ಅಂತ ನೋಡೋದಾದರೆ ಬನ್ನಿ ನೋಡೋಣ. ಅದಕ್ಕೆ 25 ಲಕ್ಷ ರೂಪಾಯಿ ಸಾಲ ನಮ್ಮ ಭಾರತ ಸರ್ಕಾರ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆಯಲ್ಲಿ ಸಿಗುತ್ತಿದೆ. ಮತ್ತು 9 ಲಕ್ಷ ರೂಪಾಯಿ ಉಚಿತ ಸಹಾಯಧನ ಕೂಡ ಸಿಗುತ್ತಾ ಇದೆ. ಗ್ರಾಮೀಣ ಪ್ರದೇಶದ ಜನರಿಗೆ 35% ಇಲ್ಲಿ ಸಹಾಯ ಸಿಗುತ್ತದೆ. ಅಂದರೆ 8.75 ಲಕ್ಷವರೆಗೆ ಸಿಗುತ್ತದೆ. ತದನಂತರ ನಗರವಾಸಿ, ಅಂದರೆ ಸಿಟಿಯಲ್ಲಿ ವಾಸ ಮಾಡೋ ಯುವಕರಿಗೆ, ಯುವತಿಯರಿಗೆ, SC ಅವರಿಗೆ, SC ಅಂಗವಿಕಲರಿಗೆ 25% ಸಿಗುತ್ತದೆ. ಅಂದರೆ 6.25 ಲಕ್ಷವರೆಗೆ ಸಹಾಯಧನ ನಮ್ಮ ಭಾರತ ಸರ್ಕಾರದ PMEGP ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ.
ಮಹಿಳೆಯರಿಗೆ, SC, ST, ಅಂಗವಿಕಲರಿಗೆ ಹೆಚ್ಚು 10% ಸಹಾಯಧನ ನಮ್ಮ PMEGP ಯೋಜನೆಯಲ್ಲಿ ಸಿಗುತ್ತದೆ. ಅದಕ್ಕೆ ಏನೇನು ಅರ್ಹತೆ ಬೇಕು ಅಂತ ನಾವು ನೋಡಿ. 25-26ನೇ ಸಾಲಿನಲ್ಲಿ, ಅಂದರೆ ಇವಾಗ ನಾವು 1025ನೇ ಸಾಲಿನಲ್ಲಿ ಇದ್ದೀವಿ. ಸೊ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮದಲ್ಲಿ ಟೋಟಲ್ ಒಟ್ಟು ಉದ್ಯೋಗ ಬಂದು ಎಲ್ಲಿ ಬರಬಹುದು ಅಂತ ನಾವು ನೋಡೋಣ. ಈ ಉದ್ದಿಮೆ ಮಾಡೋಕ್ಕೆ ಮುಂಚೆ 15 ದಿವಸ ತರಬೇತಿ ಪಡೆಯಲೇಬೇಕು. ತದನಂತರ ನೀವು ಸಾರ್ವಜನಿಕರ ಬ್ಯಾಂಕ್ಗಳಲ್ಲಿ ಸಾಲಕ್ಕೆ ನೀವು ಅರ್ಜಿ ಹಾಕಬೇಕು. ಈ ಸಾಲಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂದರೆ, ಏನೇನು ದಾಖಲೆಗಳು ಬೇಕು ಅಂದರೆ, ಒಂದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಆ್ಯಂಡ್ ನಿಮ್ಮದು ಒಂದು ಮೊಬೈಲ್ ನಂಬರ್ ಕೊಡಬೇಕು. ಆಮೇಲೆ ಬ್ಯಾಂಕ್ ವಿವರಗಳನ್ನು ರಾಷ್ಟ್ರೀಯ ಬ್ಯಾಂಕುಗಳಿಗೆ ನಮೂದಿಸಬೇಕು. ಸೊ ಇವಾಗ ಯಾವ್ಯಾವ ಉದ್ದಿಮೆಗಳು ಇದರ ಭಾರತ ಸರ್ಕಾರದ ಅಡಿಯಲ್ಲಿ ಬರ್ತಾಯಿದೆ, ಪ್ರಧಾನಮಂತ್ರಿ PMEGP ಅಡಿಯಲ್ಲಿ ಬರ್ತಾ ಇರೋ ಉದ್ದಿಮೆಗಳು ಯಾವ್ಯಾವು ಅಂತ ಪಟ್ಟಿ ನೋಡೋಣ ಬನ್ನಿ. Coffee grinding, flour mill, cement box, vermi post, ಜೇನು ಕೃಷಿ, ಎಣ್ಣೆ, ರಬ್ಬರ್ಗಳು, ಪಶು ಆಹಾರ, ಜ್ಯೂಸ್ ತಯಾರಿಕೆ, ರೆಡಿಮೇಡ್ ಗಾರ್ಮೆಂಟ್ಸ್. ಗಾರ್ಮೆಂಟ್ಸ್ ಮಾಡೋದಂತೂ ತುಂಬ ಯೂಸ್ಫುಲ್ ನಗರದವ್ರಿಗೆ. ಯಾಕಂದರೆ ತುಂಬ ಸೇಟುಗಳು, ಈ ಜೈನರು ಎಲ್ಲ ಗಾರ್ಮೆಂಟ್ಸ್ನ ತುಂಬ ಆಯ್ಕೆ ಮಾಡಿ ಇದರಲ್ಲಿ ತುಂಬ ಲಾಭ ಇದೆ. ಯಾಕಂದರೆ ನಾನು ಗಾರ್ಮೆಂಟ್ಸ್ ರಾ ಮೆಟೀರಿಯಲ್ಲು ನೋಡಿದ್ದೀನಿ, ರೆಡಿಮೇಡಲ್ಲೂ ನೋಡಿದ್ದೀನಿ. ಸೊ ಇದರಲ್ಲಿ ತುಂಬ ಲಾಭ ಇದೆ ಅಂತ ನಾನು ರೆಡಿಮೇಡ್ ಗಾರ್ಮೆಂಟ್ಸ್ನು ನಗರವಾಸಿ ಪ್ರದೇಶಗಳಿಗೆ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಸೌಲಭ್ಯ ಲಭ್ಯವಿದೆ ಎಲ್ಲಿ? ನಮ್ಮ ಭಾರತ ಸರ್ಕಾರದ ಪ್ರಧಾನಮಂತ್ರಿ ಯೋಜನೆಯ ಅಡಿಯಲ್ಲಿ. ಬುಕ್ಸು ಮತ್ತು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ತುಂಬ ಅಧಿಕ ಲಾಭ ಇದೆ. ಯಾಕಂದರೆ ಇದು ನಮ್ಮ ರಿಲೇಷನಲ್ಲಿ ಒಬ್ಬರು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಒಂದು ವೆಡ್ಡಿಂಗ್ ಕಾರ್ಡು, ಒಂದು ಶುಭ ಕಾರ್ಯಕ್ಕೆ, ಮತ್ತು ಏನು ಅಶುಭ ಕಾರ್ಯಕ್ಕೆ, ಮತ್ತು ಬುಕ್ಸ್ಗೆ ಎಲ್ಲ, ಮತ್ತು ರಾಜಕಾರಣಿಗಳ ಒಂದು ಬರ್ಡೇಗೆ ಎಸ್ಪೆಷಲಿ ತುಂಬ ಜನ ಯೂಸ್ಫುಲ್ ಆಗೋದು. ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಅಧಿಕ ಲಾಭ ಕೂಡ ಮಾಡಬಹುದು. ಸೊ ಇದು ಎಲ್ಲ ಉದ್ಯೋಗಗಳು 15 ದಿನ ತರಗತಿ ಪಡೆಯಲೇಬೇಕು. 15 ದಿನ ತರಗತಿ ಆದ ಮೇಲೆ, ತರಬೇತಿ ಪಡೆದ ನಂತರ ನಿಮಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದನ್ನು ನೀವು PMEGP ಅಲ್ಲಿ ನೀವು ಪೋರ್ಟಲ್ ಮುಖಾಂತರ ಸಲ್ಲಿಸಲೇಬೇಕು. ಬ್ಯೂಟಿ ಪಾರ್ಲರ್, ಮಹಿಳೆಯರು ಒಂದು ಬ್ಯೂಟಿ ಪಾರ್ಲರ್ ಓಪನ್ ಮಾಡಿಕೊಂಡ್ರೆ ಈಗಿನ ಕಾಲದಲ್ಲಂತೂ ಒಂದು ಡೆಕೋರೇಷನ್ ಅಥವಾ ಒಂದು ವೆಡ್ಡಿಂಗಿಗೆ ಅಥವಾ ಒಂದು ಸ್ಮಾಲ್ ಫಂಕ್ಷನ್ನಲ್ಲಿ ಒಂದು ಬ್ಯೂಟಿ ಪಾರ್ಲರು 2,000, 5,000ವರೆಗೂ ಇಲ್ಲಿ ಬ್ಯೂಟಿ ಪಾರ್ಲರವರು ಒಂದು ದಿನಕ್ಕೆ 2 ಗಂಟೆ 2 ಗಂಟೆಗೆ ಇಲ್ಲಿ ಸಂಪಾದನೆ ಮಾಡಬಹುದು. ಸಲೂನ್, ಇದು ಗಂಡು ಹುಡುಗರಿಗೂ ಆಗುತ್ತೆ. ಸಲೂನ್ ಕೂಡ ಅಷ್ಟೇ, ಇವಾಗ ತುಂಬ ಡಿಮ್ಯಾಂಡ್ ಇದೆ ನಗರವಾಸಿ ಪ್ರದೇಶಗಳಲ್ಲಿ. ವೆರೈಟಿ ಆಫ್ ಸ್ಟೈಲಿಶು ಕೂದಲುಗಳು, ಸ್ಟೈಲಿಶು ಎಲ್ಲ ಇಲ್ಲಿ ತುಂಬ ಡಿಮ್ಯಾಂಡ್ ಇರುತ್ತೆ. ಸೊ ಇನ್ನು ಎಕ್ಸ್ರೇ ಸ್ಕ್ಯಾನಿಂಗ್ BSc ಮಾಡಿರೋರಿಗೆ ಎಲ್ಲ ತುಂಬ ಯೂಸ್ ಆಗುತ್ತೆ. ಇದು ಒಂದು ಅವರೇ ಒಂದು ಸ್ವಂತ ಉದ್ದಿಮೆ ಪ್ರಾರಂಭ ಮಾಡ್ಬೋದು. ಮೆಡಿಕಲ್ ಸ್ಟೋರ್, ಇದು BSc ಆಗಿರೋರು, ಮೆಡಿಕಲ್ ಓದಿರೋರಿಗೆಲ್ಲ ತುಂಬ ಒಂದು ಮೆಡಿಕಲ್ ಓಪನ್ ಮಾಡೋಕ್ಕೆ ತುಂಬ ಒಂದು ಇದು ಶಾಶ್ವತವಾಗಿ ಇದು ಬೇಕಾಗಿ ಇರುವಂಥ ಒಂದು ಉದ್ಯಮ ಅಂತ ನಾನು ಹೇಳ್ಬೋದು. ಮೆಡಿಕಲ್ಲು ಲ್ಯಾಬ್ ಕೂಡ ತುಂಬ ಉದ್ಯಮ, ಇದು ತುಂಬ ಯೂಸ್ಫುಲ್. ಯಾಕಂದರೆ ಲ್ಯಾಬು ಎಲ್ಲ ಕಡೆ ಇರೋದಿಲ್ಲ. ಹಳ್ಳಿಗಳಲ್ಲಿ ತುಂಬ, ನಗರಗಳಲ್ಲಿ ತುಂಬ ಕಡೆ ಲ್ಯಾಬ್ಗಳು ಕಡಿಮೆ ಇದೆ. ಈ ಒಂದು ಲ್ಯಾಬು ನೀವು ಓಪನ್ ಮಾಡಿದ್ರೆ BSc ಆಗಿರೋರು, ಸೈನ್ಸ್ ಆಗಿರೋರೆಲ್ಲ ತುಂಬ ಇದು ಯೂಸ್ ಆಗುತ್ತೆ. ಸೊ ಅಧಿಕ ಲಾಭ ಕೂಡ ಇದರಲ್ಲಿ ಮಾಡಬಹುದು. ಅಡಿಕೆ ತಟ್ಟೆ ತಯಾರಿಕೆ, ಇದು ಕೂಡ ಒಂದು ಸಣ್ಣ ಉದ್ಯಮದಿಂದ ಸ್ಟಾರ್ಟ್ ಮಾಡೋದು. ಎಷ್ಟೋ ಫಂಕ್ಷನ್ಗಳಲ್ಲಿ, ಎಷ್ಟೋ ಶುಭ ಕಾರ್ಯಗಳಲ್ಲಿ ಕೂಡ ಇದು ಅಡಿಕೆ ತಟ್ಟೆ ತಯಾರಿಕೆ ಮತ್ತು ಪೂಜೆಗಳಿಗೆ ಇದು ತುಂಬ ಬಳಕೆ ಮಾಡ್ತಾರೆ. ತದನಂತರ ಬಂದು ಕಾಗದ ತಟ್ಟೆಗಳು. ಈಗ ಕಾಗದ ತಟ್ಟೆಗಳು ಅಷ್ಟೇ, ಇಷ್ಟು ತುಂಬ ಕಡೆ ಕಾಗದ ಮಿಷಿನ್ಗಳಿದೆ. ಎಲ್ಲ ಕಲಿತ್ಕೊಂಡು, ತರಬೇತಿ ಕಲಿತ್ಕೊಂಡು ಮಾಡಿದ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಕಪ್ಪುಗಳು ಅಂದರೆ ಕಾಫಿ ಕಪ್ಪು, ಆಮೇಲೆ ಏನೇನು ಪಲ್ಯ ಅದು ಇದು ಕೊಡೋಕ್ಕೆ, ಮತ್ತು ಏನಾದರೂ ಫಂಕ್ಷನಲ್ಲಿ ಕಪ್ಗಳು ಎಲ್ಲ ಅಂದರೆ ಪೇಪರ್ ಕಪ್ಗಳು ತುಂಬ ಯೂಸ್ಫುಲ್. ಅದು ನಮ್ಮ ಏನು ನೇಸರಕ್ಕೂ ಮತ್ತು ಏನೂ ತೊಂದರೆ ಆಗಲ್ಲ. ಪೇಪರ್ ಕಪ್ಗಳು ಮತ್ತು ಪೇಪರ್ ತಟ್ಟೆಗಳು, ಕಾಗದ ತಟ್ಟೆಗಳು. Centering fix, welding, water service station, ಹಸು, ಕುರಿ, ಮೇಕೆ, ಎಮ್ಮೆ, ಕೋಳಿ, ಬಾತುಕೋಳಿ, ಮೀನು ಸಾಕಾಣಿಕೆ, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಹೋಟೆಲ್ಗಳು. ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಹೋಟೆಲ್ಗಳಂತೂ, ಹೋಟೆಲ್ ಇಟ್ಟರಂತೂ ಅರ್ಧಕ್ಕರ್ಧ ಲಾಭ ಅಂತೂ ಖಂಡಿತ. ಆಹಾರ ಶುದ್ಧವಾಗಿದ್ದು ರುಚಿಯಾಗಿದ್ದರೆ ಜನ ಹುಡುಕಿಕೊಂಡು ಬಂದೇ ಬರ್ತಾರೆ. ಹೋಟೆಲಲ್ಲಿ ಲಾಸ್ ಆಗೋದಂತೂ ಇಲ್ಲವೇ ಇರಲ್ಲ. ಯಾಕಂದರೆ ಶುಚಿ ರುಚಿ ತುಂಬ ಮುಖ್ಯ ಇಲ್ಲಿ. ಇಷ್ಟು ಉದ್ಯೋಗಗಳು ಬಂದು ನಮ್ಮ ಭಾರತದ PMEG ಯೋಜನೆಯಲ್ಲಿ ಬರುವಂತಹ ಉದ್ದಿಮೆಗಳು. ಅದಕ್ಕೆ ಸಾಲ ಮತ್ತು ಸೌಲಭ್ಯ ಕೂಡ ನಮ್ಮ PMEGPಯಲ್ಲಿ ಬರುತ್ತದೆ.
ಎಣ್ಣೆ ತಯಾರಿಕೆ, ರಬ್ಬರ್ ಉತ್ಪನ್ನಗಳು, ಆಮೇಲೆ ಪಶು ಆಹಾರಗಳು, ಜ್ಯೂಸ್ ತಯಾರಿಕೆ, ಹೀಗೆ ಇನ್ನೂ ಹತ್ತು ಹಲವಾರು ಟೋಟಲ್ 630 ಉದ್ಯೋಗಗಳು ಸ್ವಯಂವಾಗಿ ಆರಂಭಿಸೋದಕ್ಕೆ ನಮ್ಮ ಭಾರತ ಸರ್ಕಾರ ಪ್ರಧಾನಮಂತ್ರಿ ಯೋಜನೆಯಡಿಯಲ್ಲಿ ಸಾಲ ಮತ್ತು ಸಹಾಯಧನ ಸೌಲಭ್ಯ ಅರ್ಜಿಯಲ್ಲಿ ಹಾಕಬಹುದು. ಅರ್ಜಿಗೆ ಏನೇನು ದಾಖಲೆ ಬೇಕು ಅಂತ ನಾನು ಹೇಳಿದ್ದೀನಿ. ಅದರಂತೆ ದಯವಿಟ್ಟು ಎಲ್ಲರೂ ಇದನ್ನು ಫಾಲೋ ಮಾಡಿ. ಇದನ್ನು ಸ್ವಂತ ಒಂದು ಉದ್ಯೋಗಕ್ಕೆ ಇಟ್ಕೊಳ್ಳಿ. ಬೇರೆಯವರ ಕೈ ಕೆಳಗಡೆ ಎಷ್ಟು ಲಕ್ಷ ಕೋಟಿ ಸಂಪಾದನೆ ಮಾಡಿದ್ರು ಒಬ್ಬರ ಕೈ ಕೆಳಗಡೆ ಸಂಪಾದನೆ ಮಾಡಬೇಕಾಗುತ್ತೆ. ಅದೇ ಒಂದು ಸ್ವಂತ ಉದ್ಯಮ ಮಾಡೋದಕ್ಕೆ ಇಷ್ಟು ನಮ್ಮ ಭಾರತ ಸರ್ಕಾರ ನಮ್ಮ ಸಾಲ ಸೌಲಭ್ಯ ಕೊಡ್ತಾ ಇದ್ದಾಗ ನಾವು ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ನಾನು ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಮತ್ತು ನೀವು ಒಂದು ಪ್ರಯತ್ನ ಪಡಿ ಅಂತ ಹೇಳ್ತಾ ಇದ್ದೀನಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಇರೋ ಸಬ್ಸ್ಕ್ರೈಬರ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಹೊಸ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಏನಕ್ಕಪ್ಪ ಅಂದರೆ ನಾನು ಮರ್ತೋಗ್ಬಿಡ್ತೀನಿ ಅಂತ ಈ ಥರ ಒಂದೆಲ್ಲ ಬರ್ಕೊಂಡು ನೆನಪಿರುತ್ತೆ ಅಂತ ನಾನು ಈ ಒಂದು ಬುಕ್ಕಲ್ಲಿ ಬರ್ದು ನಿಮಗೆ ಹೇಳ್ತಾ ಇದ್ದೀನಿ. ಇದು ಭಾರತ ಸರ್ಕಾರದ ಯೋಜನೆ, ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಬರುವಂತಹ ಸ್ವಯಂ ಉದ್ಯೋಗಕ್ಕೆ ಸಾಲ ಸೌಲಭ್ಯಕ್ಕೆ ಅರ್ಜಿ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಎಷ್ಟೋ ಗೌರ್ಮೆಂಟ್ ಸರ್ಕಾರದ್ದು ಎಷ್ಟೋ ಸರ್ಕಾರದ ಯೋಜನೆಗಳು ಗೊತ್ತಿರಲ್ಲ. ಮೊಬೈಲ್ ಎಲ್ಲರ ಕೈಯಲ್ಲೂ ಇರುತ್ತೆ, ಆದರೆ ಅದನ್ನು ಯಾರೂ ನೋಡಿರಲ್ಲ. ದಯವಿಟ್ಟು ಎಲ್ಲರೂ ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. PMEGP ಯೋಜನೆ ಅರ್ಜಿ ಹಾಕಬೇಕಂದ್ರೆ ಆನ್ಲೈನಲ್ಲೇ ಅರ್ಜಿ ಹಾಕಬೇಕು. ಆ ಅರ್ಜಿ ವೆಬ್ಸೈಟ್ ಮೂಲಕ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ಎಲ್ಲರೂ ಮತ್ತೊಮ್ಮೆ ಓದಿಕೊಂಡು ಪರಿಶೀಲನೆ ಮಾಡಿ ತದನಂತರ ಅರ್ಜಿ ಹಾಕ್ಕೊಳ್ಳಿ. ಯಾವುದೇ ಉದ್ಯೋಗ ಇಲ್ಲಿ ಮಾಡಬೇಕಾದರೂ 15 ದಿವಸ ತರಬೇತಿ ಪಡೆಯಲೇಬೇಕು, ಪರೀಕ್ಷೆಯಲ್ಲಿ ಪಾಸಾಗಲೇಬೇಕು. ತದನಂತರ ನಿಮಗೆ ಪರೀಕ್ಷೆ ಪಾಸಾದ ನಂತರ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ತದನಂತರ ನೀವು ಬ್ಯಾಂಕ್, ಸಾರ್ವಜನಿಕ ಬ್ಯಾಂಕುಗಳಲ್ಲಿ ಒಂದು ಸಾಲ ಸೌಲಭ್ಯಕ್ಕೆ ಅರ್ಜಿನ ಹಾಕಬೇಕು. ಎಲ್ಲರೂ ಈ ಒಂದು ಉಪಯೋಗನ ಮಾಡಿಕೊಳ್ಳಿ ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಈ ಒಂದು ಆನ್ಲೈನ್ ವೆಬ್ಸೈಟನ್ನು ಒಂದು ಪೋರ್ಟಲ್ ಮೂಲಕನೇ ನೀವು ಅರ್ಜಿ ಹಾಕಬೇಕಾಗಿ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ CSC centre, ಸೇವಾ ಸಿಂಧು ಸೆಂಟರ್ಗಳಲ್ಲಿ ಬೆಂಗಳೂರು 1, ಕರ್ನಾಟಕ 1 ಇಲ್ಲೆಲ್ಲ ನೀವು ಹೋಗಿ ಅರ್ಜಿ ಹಾಕ್ಬೋದು. ನೀವು CSC ಸೆಂಟರಲ್ಲಿ ಖಂಡಿತ ಹಾಕಿದ್ರೆ ಇದು ನಿಮಗೆ ಅರ್ಜಿ ಅಪ್ಲಿಕೇಶನು ನಿಮಗೆ ತೊಗೊಂಡೇ ತೊಗೊಟ್ಟೆ ರಿಜಿಸ್ಟ್ರೇಷನು ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ CSC ಸೆಂಟ್ರಲ್ಲಿ ಹಾಕಿರೋರು ನನಗೆ ಹೇಳಿದ್ದಾರೆ. ಸೊ ಅಲ್ಲಿ ಬೇಗ ಅರ್ಜಿ ಇದನ್ನು ರಿಜಿಸ್ಟ್ರೇಷನ್ ಆಗುತ್ತೆ ಅಂತ. ಅದಕ್ಕೆ ಎಲ್ಲರೂ CSC ಸೆಂಟರಲ್ಲಿ ದಯವಿಟ್ಟು ಇದನ್ನು ಅರ್ಜಿ ಹಾಕ್ಕೊಳ್ಳಿ. ಎಷ್ಟು ಉದ್ಯೋಗ ಇದೆ ನೋಡಿ, ದಯವಿಟ್ಟು ಎಲ್ಲರೂ ಸದುಪಯೋಗ ಪಡ್ಕೊಳ್ಳಿ.